ನಾವು ಎಷ್ಟೇ ಬೇಡ ಅಂದ್ಕೊಂಡ್ರೂ ಕೂಡ ಒಂದಿಷ್ಟು ಗಿಡ ಮರಗಳನ್ನು ನಾಶ ಮಾಡ್ತೀವಿ. ಅಡಿಗೆಗೋ ಹೋಮಕ್ಕೋ ಮತ್ತೊಂದಕ್ಕೋ ಏನಕ್ಕಾದರೂ ಒಂದಿಷ್ಟಕ್ಕೆ ನಾವು ಕಟ್ಟಿಗೆಯನ್ನು ಬಳಸ್ಕೋತೀವಿ. ಕಟ್ಟಿಗೆಯನ್ನು ನಾವು ಬಳಸ್ಕೊಂಡಿದ್ದೀವಿ ಅಂದರೆ ನಾವೇ ಮರ ಕಡಿಯಬೇಕಾಗಿಲ್ಲ, ಅಂತೂ ಪ್ರಕೃತಿಯಿಂದ ನಾವು ಗಿಡ ಕಟ್ಟಿಗೆಯನ್ನು ತಗೊಂಡಿದ್ದೀವಿ. ಹಾಗಾದರೆ ಮತ್ತೆ ಆ ಪ್ರಕೃತಿಗೆ ನಾವು ಕೊಡಬೇಕಲ್ವ ಏನಾದರೂ ಒಂದನ್ನು? ಮತ್ತೆ ಗಿಡ ಮರಗಳು ಬೇಕಲ್ವ ನಮಗೆ? ಇದ್ದ ಗಿಡ ಮರಗಳನ್ನೆಲ್ಲ ಹಿಂಗೆ ನಾವು ಕಡೀತಾ ಕಡೀತಾ ಹೋದರೆ ಬೆಳೆಸೋರು ಯಾರು? ಹಾಗಾದರೆ ನಾವು ಕಡಿತಾ ಇದ್ದೀವಿ ಅಂತಂದರೆ ಅದನ್ನು ಬೆಳೆಸುವ ಜವಾಬ್ದಾರಿಯು ಕೂಡ ನಮ್ಮದಾಗುತ್ತೆ. ಆ ಕಾರಣದಿಂದ ಯಾವುದೇ ನೀವು ಸಂಸ್ಕಾರಗಳನ್ನು ಮಾಡಿದ್ರೂ ಕೂಡ, ಯಾವುದೇ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅಂಕುರಾರ್ಪಣೆ ಅಂತ ಅವಶ್ಯವಾಗಿ ಮಾಡಬೇಕಾದದ್ದು. ಅದನ್ನು ಏನು ಅಂಕುರಾರ್ಪಣೆಯನ್ನು ಒಂದು ಮಡಿಕೆಯಲ್ಲಿ ಮಾಡಿರ್ತಾರೆ, ಅದನ್ನು ಆವತ್ತಿನ ದಿವಸ ಎಲ್ಲಿ ಆ ಕರ್ಮವನ್ನು ಮಾಡ್ತಾರೋ ಆ ಜಾಗಕ್ಕೆ ತೊಗೊಂಡು ಹೋಗಿ ಅದನ್ನು ವಿಸರ್ಜನೆ ಮಾಡಬೇಕು. ಅಂದರೆ ಅದನ್ನು ನೆಲದ ಮೇಲೆ ಇಟ್ಟರೆ ಮತ್ತೆ ಪುನಃ ಅದು ಅಲ್ಲೇ ಬೆಳ್ಕೊಳ್ಳಿಕ್ಕೆ ಅದು ಶುರುವಾಗುತ್ತೆ, ಅದು ಗಿಡವಾಗಿ ಬೆಳೆಯುತ್ತೆ.